ನಾನು ಹನ್ನೆರಡು ಗಂಟೆಗೆ ಫಸ್ಟ್ ಟೈಮ್ ಶೋ ನೋಡ್ತಾ ಇರೋದು. ಯಾವಾಗ್ಲೂ ಶೋ ಹೋಗ್ತಿದ್ದೆ, ಇಲ್ಲ ಅಂತ ಎಲ್ಲ ಮೂವಿ ಮಿಸ್ ಮಾಡ್ತಾ ಇರ್ಲಿಲ್ಲ. ಹನ್ನೆರಡು ಗಂಟೆಗೆ ಫಸ್ಟ್ ಟೈಮ್ ಶೋ ನೋಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಈ ತರ ಫ್ಯಾನ್ಸ್ ಇದಾರೆ ಅಂದ್ರೆ ಅದು ಡಿ ಬಾಸ್ ಮಾತ್ರ ಇರಕ್ಕಾಗತ್ತೆ. ಏನಾದ್ರೂ ಕನ್ನಡ ಇಂಡಸ್ಟ್ರಿ ಒಬ್ಬರೇ ಒಬ್ರು ಬಾಸ್ ಇದಾರೆ ಅಂದ್ರೆ ಅದು ನಮ್ ಡಿ ಬಾಸ್ ಮಾತ್ರ, ಬೇರೆ ಯಾರು ಬಾಸ್ ಆಗಕ್ಕಾಗಲ್ಲ.
ಯಾಕನ್ನ ನೀವು ಡಿ ಬಾಸ್ ಅಷ್ಟು ಅವ್ರನ್ನ ಅಷ್ಟು ಪ್ರೀತಿ ಮಾಡ್ತೀರಾ?
ಸರ್, ಅವ್ರ ರೀಸನ್ಸ್ ಏನು? ಅವ್ರ ಆಕ್ಟಿಂಗ್ ಮುಖ್ಯ ಅಲ್ಲ ಸರ್ ನಮ್ಗೆ, ಅವ್ರ ಮನ್ಸು ಸರ್.
ಮನ್ಸು ಮನ್ಸು.
ಫ್ಯಾನ್ಸ್ ಕೊಡೋ ಪ್ರೀತಿ, ಫ್ಯಾನ್ಸ್ ಕೊಡೋ ಪ್ರೀತಿ ಅವರು, ಮತ್ತೆ ಅನಿಮಲ್ಸ್ ಮೇಲೆ ಪ್ರಾಣ ಅವರು, ಆಯ್ತಾ? ಅದಕ್ಕಿಂತ ತುಂಬಾ ಇಷ್ಟ ನಮ್ಗೆ. ಆಕ್ಟಿಂಗ್ ಸೆಕೆಂಡ್ರಿ ಸರ್, ಒಳ್ಳೆ ಮನ್ಸು ಸರ್. ವ್ಯಕ್ತಿ ತುಂಬಾ ದೊಡ್ಡ ಮನುಷ್ಯ, ಒಳ್ಳೆ ಮನುಷ್ಯ, ಅದಕ್ಕೆ ತುಂಬಾ ಇಷ್ಟ ಸರ್ ನಮ್ಗೆ.
ಒಳ್ಳೆ ಮನ್ಸು
ಫ್ಯಾನ್ಸ್ ನ ಅವರು ಸೆಲೆಬ್ರಿಟೀಸ್ ಅಂತ ಕರೀತಾರೆ.
ಹೌದು.
ಅದು ನಿಮ್ಗೆ ಹೇಗೆ ಅನ್ಸುತ್ತೆ?
ಸರ್. ಎದೆ ಎದೆ ಮೇಲೆ ಯಾರು ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ ಹೇಳಿ ಸರ್?
ನೀವೆಲ್ಲರೂ ಸೆಲೆಬ್ರಿಟಿಗೆಲ್ಲ ಆಗಿಬಿಟ್ರಲ್ಲ ಈಗ.
ಇಡೀ ಪ್ರಪಂಚದಲ್ಲಿ ಯಾರು ಹಾಕ್ಸ್ಕೊಂಡಿಲ್ಲ ಸರ್.
ಯಾವನು ಹಾಕ್ಸ್ಕೊಳ್ಳಲ್ಲ ಸರ್, ನಮ್ ಬಾಸ್ ಮಾತ್ರ ಹಾಕ್ಸ್ಕೊಳ್ಳೋದು ಯಾವತ್ತೂ ಸರ್.
ಯಾವನ್ನು ಹಾಕ್ಸ್ಕೊಳೋದಿಲ್ಲ ಸರ್. Darshan Darshan ತೂಗುದೀಪ ಶ್ರೀನಿವಾಸ್ ಮಾತ್ರ ಹಾಕ್ಸ್ಕೊಳೋದು ಸರ್.
ಅವ್ರಿಗೆ ನಾವು ಸೆಲೆಬ್ರಿಟೀಸ್, ನಮಗೆ ಅವರು ದೇವ್ರು ಅಷ್ಟೇ ಹೇಳೋದು.
ಹೌದು.
ಡಿ ಬಾಸ್ ನಮ್ಗೆಲ್ಲ ದೇವ್ರು
Kaatera ಎಲ್ಲಾ ರೆಕಾರ್ಡ್ ಬ್ರೇಕ್ ಮಾಡುತ್ತೆ ಅಂತ ಐವತ್ತೈದು ಮೂವೀಸ್ ಐವತ್ತಾರನೇದು, ಎಲ್ಲಾ ರೆಕಾರ್ಡ್ಸ್ ಬ್ರೇಕ್ ಮಾಡ್ಬಿಡುತ್ತಾ?
ಸರ್. ಐವತ್ತಾರನೇ ಮೂವಿ ಇದು. ಹೌದು sir.
Hundred percent sir.
Records D boss records break ಮಾಡಕ್ ಯಾರ ಕೈಲನ್ನ ಆಗುತ್ತಂದ್ರೆ ಅದು ನಮ್ ಡಿ ಬಾಸ್ಗೆ ಮಾತ್ರ, ಬೇರೆ ಯಾವ ಕೈಲೂ ಬ್ರೇಕ್ ಮಾಡಕ್ ಆಗಲ್ಲ.
ಆಗಲ್ಲ
ಯಾವ ಪ್ಯಾನ್ ಇಂಡಿಯಾ ಬಂದ್ರು ಅಷ್ಟೇ, ಯಾವ ಲ್ಯಾಂಗ್ವೇಜ್ ಬಂದ್ರು ಅಷ್ಟೇ, ನಮ್ ಬಾಸ್ ಮುಂದೆ ನಿಂತ್ಕೊಳಕ್ ತಾಕತ್ತಿರ್ಬೇಕು ಯಾವನ್ಗಾದ್ರು.
sir. Pan India pan India ಅಂತಾರೆ. ಕಾವೇರಿ ಇಶ್ಯೂದಾಗ ಯಾರು ಸರ್ ಬಂದ್ರು? Darshan ಒಬ್ರೇ ಬಂದಿದ್ದು
ನಮ್ಮ ಕನ್ನಡದ ಆಸ್ತಿ ಮಾತ್ರ ಡಿ ಬಾಸ್ ಅಷ್ಟೇ.
ಅಷ್ಟೇ.
ಇಂಡಸ್ಟ್ರಿಗೆ ಒಬ್ಬರೇ ಬಾಸು, ಡಿ ಬಾಸ್ ಅಷ್ಟೇ. ರೆಕಾರ್ಡ್ಸ್ ಎಲ್ಲ ಚಿಂದಿ ಚಿತ್ರಾನ್ನ ಆಗೋದೆಲ್ಲಾನು.